ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ SAMRAT ANIL YouTube channel. ಸ್ನೇಹಿತರೆ, ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಅಂತೂ ಪೂರ್ತಿ ನೋಡೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಯಾರ್ಯಾರು ನೋಡ್ತೀರಾ, ಯಾರ್ಯಾರು ಅಬ್ಸರ್ವ್ ಮಾಡ್ತಿದ್ದೀರಾ, ಯಾರ್ಯಾರು ಫುಲ್ ನೋಡ್ತೀರಾ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಪೂರ್ತಿ ನೋಡೋದಂತೂ ಮರಿಬೇಡಿ ಮರಿಬೇಡಿ. ಪೂರ್ತಿ ನೋಡಿದ್ರೆ ನಿಮಗೆ ವಿಷಯ ಗೊತ್ತಾಗೋದು, ಕಂಟೆಂಟ್ ಗೊತ್ತಾಗೋದು, ನಾವು ಏನಕ್ಕೆ ಮಾಡ್ತಾಯಿದ್ದೀವಿ ವೀಡಿಯೋ ಅನ್ನೋದನ್ನ ನಿಮಗೆಲ್ಲ ರೀಚ್ ಆಗೋ ರೀಚ್ ಆಗೋದು ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ವೀಡಿಯೋನ ಪೂರ್ತಿ ನೋಡಿದ್ರೆ ಮಾತ್ರ ಸ್ನೇಹಿತರೆ ಗೊತ್ತಾಗೋದು. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ. ತುಂಬ ಖುಷಿಯಾದ ವಿಚಾರ, N W R T C ಅಂತೂ ಸಕ್ಸಸ್ ಆಗಿಬಿಟ್ಟಿದೆ. ಇನ್ನೇನು ಕಟ್ಟಾಗಿ ಬಿಡುವಂಥ ಸೂಚನೆ ಇದೆ. ಇಪ್ಪತ್ನಾಲ್ಕನೇ ತಾರೀಕು, ಇಪ್ಪತ್ತೈದನೇ ತಾರೀಕು ನಿಮಗೆ ಗುಡ್ ನ್ಯೂಸ್ ಅಂತೂ N W R T C ಅವ್ರು ಯಾರ್ಯಾರು ಸ್ನೇಹಿತರೆ ಅಪ್ಲಿಕೇಶನ್ ಹಾಕ್ಕೊಂಡು ಟ್ರಾಕ್ ಆಲ್ರೆಡಿ ಹೊಡೆದ್ಬಿಟ್ಟಿದ್ದೀರಾ ಸ್ನೇಹಿತರೆ, ನಿಮ್ಗೆಲ್ರಿಗೂ ನಲವತ್ತರ ತನಕನೂ ಚಾನ್ಸಸ್ ಇದೆ ಸ್ನೇಹಿತರೆ. ಏನಕ್ಕೆ ಅಂತೇಳಿದ್ರೆ ಹೆಚ್ಚು ಕಮ್ಮಿ ಸಾವಿರದ ಎಂಟುನೂರು ಚಿಲ್ಲರೆ ತನಕನೂ ನಿಮಗೆ ಪೋಸ್ಟ್ಗಳು ಸಿಗೋದ್ರಿಂದ N W R T C ಸಾವಿರದ ಏಳ್ನೂರು ಚಿಲ್ಲರೆ, ಸಾವಿರದ ಎಂಟುನೂರು ತನಕನೂ ಸ್ನೇಹಿತರೆ ನಿಮಗೆ ಪೋಸ್ಟ್ಗಳು ಸಿಗೋದ್ರಿಂದ ನಲವತ್ತರ ಮೇಲೆ ಯಾರ್ಯಾರು ಅಂಕಗಳನ್ನ ಗಳಿಸಿದಿರ ಸ್ನೇಹಿತರೆ, ಎಲ್ರಿಗೂ ಕೂಡ ಚಾನ್ಸಸ್ ಸಿಗೋ ಚಾನ್ಸಸ್ ಸಿಗುವಂಥ ಚಾನ್ಸಸ್ ಇದೆ. ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ, ಯಾರು ಕೂಡ ಭಯಪಡುವ ಅಗತ್ಯವಿಲ್ಲ, ಎಲ್ರಿಗೂ ಕೂಡ ಚಾನ್ಸಸ್ ಇದೆ. ಏನಕ್ಕೆ ಅಂತ ಹೇಳಿದ್ರೆ K S R T C ಐನೂರ ನಲವತ್ತೈದು ಪೋಸ್ಟು ಕೂಡ ಸಕ್ಸಸ್ ಆಗುತ್ತೆ, ಅದು ಕೂಡ ಸಕ್ಸಸ್ ಆಗುತ್ತೆ. ಆ ಕಡೆಯವರು ಈಗ ಯಾರ್ಯಾರು ಇಲ್ಲಿ ಅರ್ಧ ಮಾರ್ಕ್ಸ್, ಒಂದು ಮಾರ್ಕ್ಸ್, ಎರಡು ಮಾರ್ಕ್ಸಲ್ಲಿ ಹೋಗಿ N W R T C ಮಾಡ್ತಿದ್ದಾರೋ ಈ ನಮ್ಮ ದಕ್ಷಿಣ ಭಾಗದವರು, ಅವರು ಐನೂರ ನಲವತ್ತೈದು ಕೂಡ ಸಕ್ಸಸ್ ಆದರೆ ಸ್ನೇಹಿತರೆ, ಇವು ಅಲ್ಲಿರೋರು ಇಲ್ಲಿ ಬಂದು ಇಲ್ಲಿ ಬರೋದ್ರಿಂದ ಖಂಡಿತ ಇನ್ನೂ ಕೂಡ ಎರಡು ಸಾವಿರ ತನಕನೂ N W R T ಸಿಯಲ್ಲೂ ಕೂಡ ಥರ್ಡ್ ಲಿಸ್ಟ್ಗೆ ತನಕ ಬರ್ಬೋದು. ಯಾರು ಕೂಡ ಭಯಪಡೋ ಅಗತ್ಯವಿಲ್ಲ. ಇವಾಗಂತೂ ಸಾವಿರದ ಏಳ್ನೂರ ಐವತ್ತು ಪೋಸ್ಟ್ ಅಂತೂ ಸಕ್ಸಸ್ ಆಯಿತು. ಇಪ್ಪತ್ನಾಲ್ಕನೇ ತಾರೀಕು ಅಥವಾ ಇಪ್ಪತ್ತೈದನೇ ತಾರೀಕು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಮತ್ತು ಇಪ್ಪತ್ತೈದನೇ ತಾರೀಕು ನಿಮಗೆಲ್ಲ ಒಳ್ಳೆ ಗುಡ್ ನ್ಯೂಸ್ ಅಂತೂ ಸಿಕ್ಕೇ ಸಿಗುತ್ತೆ ಖಂಡಿತ. ಬರುವ ಮುಂದಿನ ತಿಂಗಳಲ್ಲಿ ಆಗಸ್ಟ್ ಹತ್ತನೇ ತಾರೀಕು ಇಲ್ಲ ಹತ್ತನೇ ತಾರೀಕು ಇಲ್ಲ ಹದಿನಾಲ್ಕನೇ ತಾರೀಕು ಒಳಗಡೆ ನಿಮಗೆಲ್ಲ ನೇಮಕಾತಿ ಆದೇಶ ಸಿಗಲಿದೆ, ಅಪಾಯಿಂಟ್ಮೆಂಟ್ ಆರ್ಡ್ರು ಸಿಗಲಿದೆ ನಿಮಗೆಲ್ಲ. N W R T ಸರ್ಗೆ ಎಲ್ರಿಗೂ ಖುಷಿ ಪಡಿ. ಇದಕ್ಕೆಲ್ಲ ಕಾರಣಕರ್ತರಾದ್ರಂಥ ನಮ್ಮ ಸುಭಾಷ್ ಜಮಾದಾರ್ ಸರ್ಗೆ ಸರ್, ನನ್ನ ಕಡೆಯಿಂದ ಇಲ್ಲಿಂದ ನಿಮಗೆ ಕೃತಜ್ಞತೆಗಳು ಸರ್. ನಮ್ಮ ಅಭ್ಯರ್ಥಿಗಳ ಪರವಾಗಿ ನಾನು ಇಲ್ಲಿಂದ ನಿಮಗೆಲ್ಲ ಅಡ್ ಅಡ್ಬೀಳ್ತಾ ಇದ್ದೀನಿ ಸರ್. ಎಲ್ರಿಗೂ ಒಳ್ಳೇದಾಯಿತು ನಿಮ್ಮಿಂದ. ಇವತ್ತು ಎಷ್ಟೋ ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ಕುಟುಂಬಗಳಿಗೆ ಆಸರೆಯಾಗಿದ್ದೀರಾ. ನಿಮಗೆ ದೇವರು ನಿಮಗೆ ಆರೋಗ್ಯ ಆಯಸ್ಸು ಕೊಟ್ಟು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಅಂತ ಭಗವಂತನ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ ಸರ್. ನೀವು ಚೆನ್ನಾಗಿರಿ ಸರ್, ಹ್ಯಾಟ್ಸ್ ಆಫ್ you ಸ್ನೇಹಿತರೆ. ಇಷ್ಟು N W R T ಸಿದು ಈ ಬರುವ ಇಪ್ಪತ್ನಾಲ್ಕು, ಈಗ ನಾಳೆ ನಾಡ್ದು ಏನು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಬರುತ್ತೋ ಸ್ನೇಹಿತರೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ನಿಮಗೆಲ್ಲ ಖಂಡಿತ ಒಳ್ಳೆ ಸುದ್ದಿ ಅಂತೂ ಸಿಕ್ಕೇ ಸಿಗುತ್ತೆ, ಖಂಡಿತವಾಗ್ಲೂ ಕಾಯಿರಿ, ಓಕೆನಾ ಸ್ನೇಹಿತರೆ, ಮತ್ತೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ K S R T C K S R T C ಐನೂರ ನಲವತ್ತೈದು ಪೋಸ್ಟು ಇದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂತ ತುಂಬ ತುಂಬ ಚರ್ಚೆ ಆಗ್ತಾ ಇದೆ. ತುಂಬ ತುಂಬ ನಾವು ಚರ್ಚೆ ಆಗೋದೇನು, ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೀವಿ. ದೊಡ್ಡದಾಗಿ ಹೋರಾಟ ಮಾಡಬೇಕು, ಎಲ್ಲ ಸಚಿವರನ್ನು ಭೇಟಿ ಮಾಡಬೇಕು ಅಂತ ನಾವು ಕೂಡ ಅಂದ್ಕೊಂಡು ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಬೇರೆ ಯೂಟ್ಯೂಬರ್ಸ್ ಯಾರ್ಯಾರು ಮಾಡ್ತಾ ಇದ್ದೀರಾ ಸಪೋರ್ಟ್ನ ಎಲ್ರಿಗೂ ಕೂಡ ನಾನು ಕೂಡ ಈ ಕ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ದಯವಿಟ್ಟು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಏನಪ್ಪ ಅಂತ ಹೇಳಿದ್ರೆ ದಯವಿಟ್ಟು ಈ ಒಂದು ಡ್ರೈವರ್ ಪೋಸ್ಟ್ನ ಕೈ ಬಿಡಿ. ಅರ್ಥ ಆಯ್ತಾ? ನೀವೇನು ಡ್ರೈವರ್ ಪೋಸ್ಟ್ಗೆ ಸ್ನೇಹಿತರೆ ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮನವಿ ಕೊಡಬೇಕು, ಸಿ ಎಮ್ ಸಾಹೇಬ್ರಿಗೆ ಮನವಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ, ದಯವಿಟ್ಟು ಡ್ರೈವರ್ ಪೋಸ್ಟ್ನ ಕೈ ಬಿಡಿ. ಅಪ್ಲಿಕೇಶನ್ ಬರೀ ಡ್ರೈವರ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿರೋರು ಯಾರು ಕೂಡ ಬೈಕಬೇಡಿ ನನ್ನ, ನಾನು ಕೂಡ ನಿಮ್ಮ ಪರವಾಗಿದ್ದೀನಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ. ಆದರೆ ಸ್ನೇಹಿತರೆ, ಯಾರ್ಯಾರು ಡ್ರೈವರ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ, ನಿಮಗೆ ಇವಾಗ ಸದ್ಯಕ್ಕೆ ಅದ್ರದ್ದು ಸುದ್ದಿ ಇಲ್ಲ. ನೀವೇನೇ ಮನವಿ ಕೊಟ್ಟರು, ನೀವು ಅದು ನೀವು ಸಿ ಎಮ್ಗೆ ಕೂಡ ಮನವಿ ಕೊಟ್ಟರು ಅವರು ಕಡಲೆಪುರಿಗೆ ಹಾಕ್ಬಿಡ್ತಾರೆ. ಯಾಕೆಂದರೆ ಡ್ರೈವರು ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿರೋದಂಗೆ ಏನು ಬರುವ ವರ್ಷ ಈಗ ಸದ್ಯಕ್ಕೆ ನವಂಬರ್ ಡಿಸೆಂಬರ್ಗೆ ಅದ್ರ ಬಗ್ಗೆ ಚರ್ಚೆ ಆಗುತ್ತಂತೆ. ನವಂಬರ್ ಡಿಸೆಂಬರ್ಗೆ ನಿಮ್ಗೇನಿದ್ರು ಬೇಸಿಗೆಗೆ ಟ್ರಾಕ್ ಕೊಟ್ಟರೆ ಕೊಟ್ಟಂಗೆ ಬೇಸಿಗೆ ಅಂದರೆ ನೆಕ್ಸ್ಟು ಏನು ಸಮ್ಮರ್ ಬರುತ್ತೋ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ಏನು ಸ್ನೇಹಿತರೆ ನಿಮಗೆ ಸಮ್ಮರ್ ಬರುತ್ತೋ ಆವಾಗಾದ್ರೂ ಪ್ಲಾನ್ ಇರ್ಬೋದು. ಸದ್ಯಕ್ಕಂತೂ ಡ್ರೈವರ್ನ ಪೋಸ್ಟ್ನ ಕೈ ಬಿಡಿ. ನೀವೇನಾದರೂ ನಾವೇನಾದರೂ ಐನೂರ ನಲವತ್ತೈದು ಪೋಸ್ಟ್ ಕೊಡೋಕ್ಕೋ ಅನ್ನಾಗ ನಾವು ಡಿದ್ನೂ ಕೊಡ್ತೀವಿ ಅಂತ ಬಂದರೆ ದಯವಿಟ್ಟು ಐನೂರ ನಲವತ್ತೈದು ಪೋಸ್ಟ್ ಕೂಡ ಸಕ್ಸಸ್ ಆಗಲ್ಲ, ಗೊತ್ತಾಯ್ತಾ? ಯಾಕೆಂದರೆ ಒಂದು ಕಲ್ಲಲ್ಲಿ ನೀವು ಅಕ್ಕಿ ಒಂದು ಕಲ್ಲಲ್ಲಿ ಎರಡು ಅಕ್ಕಿ ಹೊಡೆಯೋಕ್ಕೆ ಸಾಧ್ಯನೇ ಇಲ್ಲ, ನಾವು ಫೇಲ್ಯೂರ್ ಆಗೋದೇ ಜಾಸ್ತಿ. ದಯವಿಟ್ಟು ಆ ಥರ ಏನಾದರೂ ನೀವು ಹೋರಾಟ ಮಾಡಬೇಕು ಅಂತ ಇದ್ದರೆ, ನಿಮ್ಮ ಮನಸ್ಸಲ್ಲಿದ್ದರೆ ಅಭ್ಯರ್ಥಿಗಳನ್ನ ಕೂಡ್ಕೊಂಡು ನಿಮ್ಮ ಫಾಲೋವರ್ ಜೊತೆ ಕೂಡ್ಕೊಂಡು, ಇಲ್ಲ ನಾವು ಮನವಿ ಕೊಟ್ಟೇ ಕೊಡ್ತೀವಿ ಸಿ ಎಮ್ ಸಾಹೇಬ್ರಿಗೆ, ನಾವು ಸಾವಿರದ ಇನ್ನೂರು ಪೋಸ್ಟ್ಗೆ K S R T C ಸಾವಿರದ ಇನ್ನೂರು ಪೋಸ್ಟ್ ಡ್ರೈವರ್ ಪೋಸ್ಟ್ಗೆ ನಾವು ಮನವಿ ಕೊಟ್ಟೇ ಕೊಡ್ತೀವಿ ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ದಯವಿಟ್ಟು ಕೈ ಬಿಡಿ. ಆ ಥರ ಇದ್ದರೆ ನಾವು ಕೂಡ ನಿಮ್ಮ ಹತ್ರ ಸಪೋರ್ಟ್ ಮಾಡಲ್ಲ, ನಮ್ಮ ಅಭ್ಯರ್ಥಿಗಳು ಸಪೋರ್ಟ್ ಮಾಡಲ್ಲ ನಿಮಗೆ. ಸಪೋರ್ಟ್ ಮಾಡೋನಾಗ ನಾವು ನಾವು ಕೂಡ ಭಾಗಿಯಾಯ್ತೀವಿ. ಆಗ ಸದ್ಯಕ್ಕೆ ಅದು ಆಗದಿರೋ ಭಂಗ. ಇವಾಗ ಓಡುವ ಕುದುರೆ ನಾವು ಬಾಲ ಹಿಡಿಬೇಕು, ನಾವು ಗೆದ್ದೆತ್ತಿನ ಬಾಲ ಹಿಡಿಬೇಕು ಅಂತಾರಲ್ಲ ಆ ಥರ. ಇವಾಗ ಸದ್ಯಕ್ಕೆ ಟ್ರ್ಯಾಕ್ ಎಲ್ಲ ಮುಗ್ದಿದೆ, ಅಭ್ಯರ್ಥಿಗಳೆಲ್ಲ ಟ್ರ್ಯಾಕ್ ಹೊಡೆದು ಅರ್ಧ ಮಾರ್ಕ್ಸ್ ಒಂದು ಮಾರ್ಕ್ಸಲ್ಲಿ ಕಾಯ್ತಾ ಇದ್ದಾರೆ, ಎರಡು ಮಾರ್ಕ್ಸಲ್ಲಿ. ಅವ್ರಿಗೆ ಮೊದಲು ಸಕ್ಸಸ್ ಸಿಗಲಿ, ಆಮೇಲೆ ಡ್ರೈವರ್ ಪೋಸ್ಟ್ಗೆ ನಾನು ಕೂಡ ಭಾಗಿಯಾಗ್ತೀನಿ. ನೆಕ್ಸ್ಟು ಡ್ರೈವರ್ ಪೋಸ್ಟ್ ಖುದ್ದಾಗಿ ಈಗ ಸಿಂಗಲ್ ಆಗಿರುತ್ತೆ driver post. Sir driver post ಒಂದು ಬ್ಯಾಲೆನ್ಸ್ ಇದೆ ಸರ್, ಎರಡು ಸಾವಿರದ ಹತ್ತೊಂಬತ್ತರ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ರಿ, ಅದು ಬ್ಯಾಲೆನ್ಸ್ ಇದೆ, ಇನ್ನೂ ಕೂಡ ನೇಮಕಾತಿ ಆಗಿಲ್ಲ ಅಂತ ಹೋದರೆ ಖಂಡಿತ ಸಕ್ಸಸ್ ಸಿಗುತ್ತೆ. ಅಲ್ಲಿ ಗಂಟ ಕಾಯಿರಿ.
ಅಲ್ಲಿ ತನಕ ಯಾರ್ಯಾರು ಯೂಟ್ಯೂಬ್ ಮಾಡಿಕೊಂಡು ಕಾಯ್ತಾ ಇದ್ದೀರಾ, ನಿಮ್ಮ ಬೆಂಬಲಕ್ಕೆ ನಾವು ಬರ್ತೀವಿ, ಗೊತ್ತಾಯ್ತಾ? ಆದರೆ ದಯವಿಟ್ಟು ಈ ಐನೂರ ನಲ್ವತ್ತೈದು ಪೋಸ್ಟ್ ಜೊತೆ ಸಾವಿರದ ಇನ್ನೂರು ಪೋಸ್ಟ್ನ ತರಕ್ಕೆ ಹೋಗಬೇಡಿ. ಯಾರು ಕೂಡ ಅಭ್ಯರ್ಥಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಡಿ. ಖಂಡಿತ ಬನ್ನಿ, ಐನೂರ ನಲ್ವತ್ತೈದು ಪೋಸ್ಟ್ಗೆ ಮೊದಲು ನಾವು ಬೇಡಿಕೆ ಇಡೋಣ, ಗೊತ್ತಾಯ್ತಾ? ಇದಕ್ಕೆ ಬನ್ನಿ ಸಪೋರ್ಟ್ಗೆ, ನಾವು ಕೂಡ ನಿಮ್ಮ ಜೊತೆಗೆ ಬರ್ತೀವಿ. ಸಾವಿರದ ಇನ್ನೂರು ಪೋಸ್ಟ್ಗೆ ನಾವು ಕೂಡ ಸಪೋರ್ಟ್ಗೆ ಬರ್ತೀವಿ. ದೇವ್ರ ಸತ್ತೋಲು ಬರ್ತೀವಿ, ದೇವ್ರ ಸತ್ತೋಲು ಬರ್ತೀವಿ, ಭಗವಂತನ ಸತ್ತೋಲು ಬರ್ತೀವಿ, ಗೊತ್ತಾಯ್ತಾ? ಏನಕ್ಕೆ ಅಂತ ಹೇಳಿದ್ರೆ ಇವಾಗ ಇದು ಸದ್ಯಕ್ಕೆ ತಗೊಳ್ಳಲ್ಲ ಡ್ರೈವರ್ ಪೋಸ್ಟ್ನ, ಗೊತ್ತಾಯ್ತಾ? ಹಾಗಾಗಿ ಮೊದಲು ಇವಾಗ ಯಾ ಐನೂರ ನಲ್ವತ್ತೈದು ಪೋಸ್ಟ್ಗೆ ಸಪೋರ್ಟ್ ಮಾಡಿ. ಈಗ ಯಾರ್ಯಾರು ಸ್ನೇಹಿತರೆ ನಿಮ್ಮ ನಿಮ್ಮ ತಾಲೂಕುಗಳು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಇದ್ದೀರ, ಕರ್ನಾಟಕದ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಇದ್ದೀರಲ್ಲ ಸ್ನೇಹಿತರೆ, ದಯವಿಟ್ಟು ಸ್ನೇಹಿತರೆ ನಿಮ್ಗೊಂದು ಮನವಿ, ಯಾರ್ಯಾರು ಮೈಸೂರು ಭಾಗದವರಾಗ್ಬೋದು, ಹಾಸನ ಭಾಗದವರಾಗ್ಬೋದು, ಕೋಲಾರ ಭಾಗದವರಾಗ್ಬೋದು, ಚಿಕ್ಕಬ ಚಿಕ್ಕಬಳ್ಳಾಪುರ ಭಾಗದವರಾಗ್ಬೋದು, ನಿಮ್ಮ ನಿಮ್ಮ ಸಚಿವರು ನಿಮ್ಮ ನಿಮ್ಮ ತಾಲೂಕಿನ ಎಮ್ ಎಲ್ ಎಗಳ ಹತ್ರ ಭೇಟಿ ಕೊಟ್ಟು ದಯವಿಟ್ಟು ನಿಮ್ಮ ನಿಮ್ಮ ತಾ ಜಿಲ್ಲೆಗಳಲ್ಲೇ ಒಂದು ಗುಂಪನ್ನ ಮಾಡಿಕೊಂಡು ಅಭ್ಯರ್ಥಿಗಳು ನಿಮ್ಮ ನಿಮ್ಮ ಸಚಿವರು, ನಿಮ್ಮ ನಿಮ್ಮ ತಾಲೂಕು ಸಚಿವರು ಎಮ್ ಎಲ್ ಎಗಳ ಹತ್ರ ಹೋಗಿ ಮನವಿಗೆ ಸೈನ್ ಮಾಡಿಸ್ಕೊಂಡು ನಮ್ಮ ಸಿ ಎಮ್ ಸಾಹೇಬ್ರಿಗೆ ಆಗ್ಬೋದು ಅಥವಾ ನಮ್ಮ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಆಗ್ಬೋದು, ಪ್ರೆಷರ್ ತರಬೇಕು. ಯಾ ನಮ್ಮ ಎಂ ಪಿ ಕಡೆಯಿಂದ, ಸಾರಿ ಎಮ್ ಎಲ್ ಎ ಕಡೆಯಿಂದ ಅಥವಾ ಎಮ್ ಎಲ್ ಎ ಆಗಿ ಯಾರು ಸಚಿವರಾಗಿದ್ದಾರೆ ಈಗ ಪ್ರೆಸೆಂಟು ಅವ್ರ ಕಡೆಯಿಂದ ಖಂಡಿತ ಪ್ರೆಷರ್ ತಂದರೆ ಖಂಡಿತ ಸಕ್ಸಸ್ ಆಗುತ್ತೆ. ಆಲ್ರೆಡಿ ಸಕ್ಸಸ್ ಆಗುತ್ತೆ. ಸರ್ಕಾರದ ಗಮನಕ್ಕೂ ತಂದಿದ್ದಾರೆ, ಹಣಕಾಸು ಇಲಾಖೆಗೂ ಕೂಡ ಭರ್ತಿ ಕಳಿಸಿದ್ದಾರೆ. ಆದರೂ ನಾವು ಅಪ್ರೂವಲ್ ಬರಬೇಕಲ್ಲ, ನಾವು ಬೇಗ ಅಪ್ರೂವಲ್ ಮಾಡಿಸ್ಕೋಬೇಕು. ಹಾಗಾಗಿ ನಾವು ಒತ್ತಡ ತರಲೇಬೇಕು, ಒತ್ತಡ ತರಲೇಬೇಕು. ಹಾಗಾಗಿ ಮೈಸೂರು ಭಾಗದವರು ಯಾರ್ಯಾರಿದ್ದೀರಾ, ಮಂಡ್ಯ ಭಾಗದವರು ಚಲುವರಾಯಸ್ವಾಮಿ ಸಾಹೇಬ್ರಾಗ್ಬೋದು, ಅಥವಾ ಹಾಸನ ಭಾಗದವರು ಏನು ಹಾಸನ ಎಮ್ ಎಲ್ ಎ ಇದ್ದಾರಲ್ಲ, ಹಾಸನ ಎಮ್ ಎಲ್ ಎ ಅವರು ಅವ್ರ ಹತ್ರ ನೀವು ಮನವಿಗಳನ್ನ ತ ಸ್ವೀಕಾರ ಮಾಡ್ಬೋದು, ತರ್ಬೋದು ಈ ಒಂದು ವಿಚಾರಕ್ಕೆ. ಚಿಕ್ಕಬಳ್ಳಾಪುರದಿಂದ ಪ್ರದೀಪ್ ಈಶ್ವರ್ ಸಾಹೇಬ್ರು ಇದ್ದಾರೆ, ಅವ್ರನ್ನೂ ಕೂಡ ಭೇಟಿ ಮಾಡಿ ನೀವು, ಚಿಕ್ಕಬಳ್ಳಾಪುರದವ್ರು ಕೋಲಾರದವರು ಅವರು ಕೂಡ ಭೇಟಿ ಮಾಡಿ ನೀವು ಒತ್ತಡಗಳನ್ನ ತರ್ಬೋದು. ಅವರೆಲ್ಲ ಫೇವರ್ ಇದ್ದಾರೆ ಸಿ ಎಮ್ ಸಾಹೇಬ್ರಿಗೆ. ಮೈಸೂರು ಭಾಗದವರು ಯಾರು ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಯಾರು ದೊಡ್ಡ ದೊಡ್ಡ ಲೀಡ್ರುಗಳಿದ್ದಾರೆ, ನಮ್ಮ ಪಿರಿಯಾಪಟ್ಟಣದವರು ಈಗ ವೆಂಕಟೇಶ ಸಾಹೇಬ್ರು ಇದ್ದಾರಲ್ಲ, ಅವರು ಕೂಡ ಸಿ ಎಮ್ಗೆ ತುಂಬ ಆಪ್ತರು, ತುಂಬ ತುಂಬ ಆಪ್ತರು. ಪಿರಿಯಾಪಟ್ಟಣದವ್ರು ಯಾರ್ಯಾರು ಇದ್ದೀರಾ ಅವರು ಕೂಡ ವೆಂಕಟೇಶ್ ಸಾಹೇಬ್ರನ್ನ, ಅವರು ಕೃಷಿ ಸಚಿವರು, ಹೈನುಗಾರಿಕೆ ಹೈನುಗಾರಿಕೆಯನ್ನು ಸಚಿವರು ಅವರು, ಅವ್ರದ್ದು ಕೂಡ ನೀವು ಖಂಡಿತ ಭೇಟಿ ಕೊಟ್ಟು ಮನವಿಗಳನ್ನ ತಂದರೆ ಖಂಡಿತ ಸಕ್ಸಸ್ ಮಾಡ್ಕೋಬೋದು. ಒಟ್ಟಾರೆ ಅಟ್ಲೀಸ್ಟ್ ಒಂದು ಇಪ್ಪ ಹದಿನೈದರಿಂದ ಇಪ್ಪತ್ತು ಸಚಿವರನ್ನ ಭೇಟಿ ಮಾಡಿ, ನಿಮ್ಮ ಎಮ್ ಎಲ್ ಎಗಳನ್ನ ಭೇಟಿ ಮಾಡಿ ಸ್ನೇಹಿತರೆ, ಈ ಮನವಿಗಳನ್ನ ತಂದು ನಮ್ಮ ಸಿ ಎಮ್ ಸಾಹೇಬ್ರ ಮೇಲೆ ಅಥವಾ ರಾಮಲಿಂಗಾರೆಡ್ಡಿ ಸಾಹೇಬ್ರ ಮೇಲೆ ಒತ್ತಡಗಳನ್ನ ತಂದರೆ ನಮ್ಮ ಇವರಿನ ಮುಖಾಂತರ ಅಟ್ಲೀಸ್ಟು ನಮ್ಮ ಐನೂರು ಪೋಸ್ಟ್ನ ಬೇಗ ಅಪ್ರೂವಲ್ ಮುಖಾಂತರ ನಾವು ನಾವು ಪಡ್ಕೋಬೋದು ಸ್ನೇಹಿತರೆ. ಹಾಗಾಗಿ ಅಭ್ಯರ್ಥಿಗಳು ಎಲ್ಲ ಒಗ್ಗೂಡಲೇಬೇಕು. ಅದಕ್ಕಾಗಿಯೇ ನಾವು ಐನೂರ ನಲವತ್ತೈದು ಪೋಸ್ಟ್ ಹೋರಾಟದ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. K S R T C ಐನೂರ ನಲವತ್ತೈದು ಅಂದ್ಬಿಟ್ಟು ಹೋರಾಟದ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ. ಅದ್ರ ಲಿಂಕ್ನು ಕೂಡ ಇವತ್ತಿನ ವೀಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಎಲ್ಲರೂ ಕೂಡ ಜಾಯ್ನ್ ಆಗಿ. ಕರ್ನಾಟಕದಲ್ಲಿ ಯಾರ್ಯಾರು K S R T C application ಹಾಕ್ಕೊಂಡು ಕೆ ಎಸ್ ಆರ್ ಟಿ ಸಿಗೆ ಹೋಗಬೇಕು ಅಂತ ಕಾಯ್ತಾ ಇದ್ದೀರಾ, ಆಲ್ರೆಡಿ ಟ್ರಾಕ್ ಕೊಡೋದು ಸ್ನೇಹಿತರೆ, ನೀವೆಲ್ಲ ಜಾಯ್ನ್ ಆಗ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬೋದು ನೀವು, ಅರ್ಥ ಆಯ್ತಾ? ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಖಂಡಿತ ಸಕ್ಸಸ್ ಆಗೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರ್ಯಾರು ಯೂಟ್ಯೂಬ್ ಮಾಡ್ತೀರಾ ಸ್ನೇಹಿತರುಗಳೇ, ನಿಮಗೆಲ್ಲ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಐನೂರ ನಲವತ್ತೈದು ಪೋಸ್ಟ್ ಜೊತೆಗೆ ನಿಮ್ಮ ಏನು ಸಾವಿರದ ಇನ್ನೂರು ಪೋಸ್ಟ್ಗೆ ಓಡಾಡಬೇಕು ಅಂತ ಇದ್ದೀರಾ, ದಯವಿಟ್ಟು ಅದನ್ನು ತರಕ್ಕೆ ಹೋಗ್ಬೇಡಿ, ತರಕ್ಕೆ ಹೋಗ್ಬೇಡಿ. ಅದ್ರ ಕಾಲ ಬರುತ್ತೆ, ಅದ್ರ ಟೈಮ್ ಬರುತ್ತೆ. ಅದ್ರ ಟೈಮ್ ಬಂದಾಗ ನಾವು ಕೂಡ ನಿಮ್ಮ ಜೊತೆ ಇರ್ತೇವೆ, ನಾವು ಕೂಡ ನಿಮ್ಮ ಜೊತೆ ಇರ್ತೇವೆ. ಈಗ ನೀವೇನಾದರೂ ನಮ್ಮನ್ನು ನಮ್ಮ ಮಾತು ಮೀರಿ ನೀವೇನು ಉಲ್ಲಂಘನೆ ಮಾಡಿ ನಮ್ಮ ವೀಡಿಯೋಗಳನ್ನ ನೋಡಿಕೊಂಡು ಇಲ್ಲ ನಾವು ಕೊಡ್ತೇ ಕೊಡ್ತೀವಿ ಅಂತ ಉಲ್ಲಂಘನೆ ಮಾಡಿದ್ರೆ ನಾವು ಕೂಡ ನಿಮ್ಮ ಜೊತೆ ಬರಲ್ಲ, ಸಪೋರ್ಟ್ ಮಾಡಲ್ಲ. ನೀವು ಒಬ್ಬರೇ ಇಪ್ಪತ್ತರಿಂದ ಮೂವತ್ತು ಜನ ನಿಮ್ಮ ಫಾಲೋವರ್ಸ್ ಏನಿದ್ದಾರೆ ಅವ್ರನ್ನ ಕರ್ಕೊಂಡೋಗಿ ಅಷ್ಟೇ ಮನವಿ ಕೊಡಬೇಕಾಗುತ್ತೆ ನೀವು, ಗೊತ್ತಾಯ್ತಾ? ಮೊದಲು ಇದನ್ನು ಹೋರಾಟ ಮಾಡಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಖಂಡಿತವಾಗ್ಲೂ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ, ನಾನು ಹೇಳೋದೇ ಸತ್ಯ. ನಾನೊಂದು ಸಲ ಮಾತು ಕೊಟ್ಟರೆ ಮುಗೀತು, ಖಂಡಿತ ಸಪೋರ್ಟ್ ಮಾಡೇ ಮಾಡ್ತೀನಿ, ಗೊತ್ತಾಯ್ತಾ ಸ್ನೇಹಿತರೆ? ಒಂದು ನಿಮಿಷ. ಆಮೇಲೆ ಆಲ್ಮೋಸ್ಟು ಮುಂದಿನ ತಿಂಗಳಲ್ಲಿ ಸೆಕೆಂಡ್ ಲಿಸ್ಟ್ ಬರುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. K S R T C ಆಗ್ಬೋದು, K S R T C ಮುಂದಿನ ತಿಂಗಳು ಪಕ್ಕ ಬರುತ್ತೆ, ನೀವೇನು ತಲೆ ಕೆಡಿಸ್ಕೊಳ್ಳುವ ಅವ ಅವಶ್ಯಕತೆ ಇಲ್ಲ. ಕೆ ಎಸ್ ಆರ್ ಟಿ ಸಿದು ಮುಂದಿನ ತಿಂಗಳು ಸೆಕೆಂಡ್ ಲಿಸ್ಟ್ ಅಂತೂ ಬಂದೇ ಬರುತ್ತೆ. ಅದ್ರ ಜೊತೆಗೆ ನಾವು ಐನೂರ ನಲವತ್ತೈದು ಪೋಸ್ಟು ಕೂಡ ತಗೋಬೇಕು ಅಂತ ಇರೋದು. ಸೆಕೆಂಡ್ ಲಿಸ್ಟ್ ಜೊತೆಗೇನೆ ಐನೂರ ನಲವತ್ತೈದು ಪೋಸ್ಟನ್ನು ಕೂಡ ನಾವು ತಗೋಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಈಗ ಸದ್ಯಕ್ಕೆ ನಾವು ಸಚಿವರನ್ನ ಭೇಟಿ ಮಾಡೋಣ, ಎಮ್ ಎಲ್ ಎಗಳನ್ನ ಭೇಟಿ ಮಾಡೋಣ, ಅವ್ರ ಮುಖಾಂತರ ಅವರು ಪ್ರಜೆ ಕೊಟ್ಟು ನಂತರ ಸಾರಿಗೆ ಸಚಿವರಿಗೆ ಮತ್ತು ಮತ್ತೆ ಎಮ್ ಡಿ ಸಾಹೇಬ್ರಿಗೆ, ಅಕ್ರಮ್ ಪಾಷಾ ಸಾಹೇಬ್ರಿಗೆ, ಆಮೇಲೆ ನಮ್ಮ ಸಿ ಎಮ್ ಸಾಹೇಬ್ ಸಿ ಎಮ್ ಸಿ ಎಮ್ ಸಾಹೇಬರು ಸಿದ್ದರಾಮಯ್ಯ ಸಾಹೇಬ್ರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾವು ಕೊಟ್ಟು ಆದಷ್ಟು ಮುಂದಿನ ತಿಂಗಳೇ ಈ ಐನೂರ ನಲವತ್ತೈದು ಪೋಸ್ಟ್ನ ನಾವು ಪಡ್ಕೋಬೇಕು, ಸಕ್ಸಸ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಕೈ ಜೋಡಿಸಿ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿದ್ರೇ, ಒಗ್ಗಟ್ಟಿದ್ರೆ ಮಾತ್ರ ನಾವೊಂದು ಬಲನ ಸ ತೋರ್ಸೋಕ್ಕೆ ಸಾಧ್ಯ ಸ್ನೇಹಿತರೆ. ಒಗ್ಗಟ್ಟಿನಲ್ಲಿ ಬಲವಿದೆ ನೋಡಿ. N W R T C ಎಷ್ಟು ಈಗ ಸಾವಿರಾರು ಜನ, ಒಂದೂವರೆ ಸಾವಿರ ಜನ ಸೇರಿದರು. ನಾನು ಒಂದು ನಂದು ಕೂಡ ಒಂದು ಚಿರಋಣಿ ಅಂತ ಅನ್ಕೋತೀನಿ. ನಾನು ಕೂಡ ಏನೋ ನನ್ನ ಕಡೆ ನನ್ನ ಕಡೆಯಿಂದನೂ ಒಂದು ಕಾಣಿಕೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನಾನು ಕೂಡ ಸಪೋರ್ಟ್ ಮಾಡ್ತೀನಿ, ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತೀನಿ ನಾನು. ನೀವೇನು ತಲೆ ಕೆಡಿಸ್ಕೊಬೇಡಿ. ಬಟ್ ಒತ್ತಡ ನನಗೂ ಕೂಡ ಒತ್ತಡ ಇರುತ್ತೆ, ಕೆಲವೊಂದಕ್ಕೆ ಬರೋಕ್ಕಾಗಲ್ಲ, ಭಾಗವಹಿಸ್ತಕ್ಕದರ ಆಗ್ಬೋದು. ಆದರೂ ಕೂಡ ನಿಮ್ಮ ಒಳಗಾಗಲಿ ಹೊರಗಾಗಲಿ ಬೆಂಬಲ ಅಂತೂ ಕೊಟ್ಟೇ ಕೊಡ್ತೀನಿ, ಕೊಟ್ಟೇ ಕೊಡ್ತೀನಿ. ನೀವೇನು ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ, ತಪ್ಪು ತಿಳ್ಕೊಬಾರ್ದು. ಹಾಗಂತ ನಾನೀಗ ಡ್ರೈವರ್ ಪೋಸ್ಟ್ಗೆ ಕೆಲವರು ಹಂಗೂ ತಪ್ಪು ತಿಳ್ಕೊಬಾರ್ದು. ನಾನು ಹೇಳ್ತೇನೆ, ನಾನು ಬೆಂಬಲ ಕೊಟ್ಟೇ ಕೊಡ್ತೀನಿ ಡ್ರೈವರ್ ಪೋಸ್ಟ್ಗೆ, ಅದಕ್ಕೂ ಕೂಡ ಸಪ್ರೇಟ್ ಹೋಗೋಣ, ಗೊತ್ತಾಯ್ತಾ? ಅದಕ್ಕೂ ಕೂಡ ಸಪ್ರೇಟು ಹೋರಾಡೋಣ, ನೀವೇನು ಕೂಡ ತಲೆ ಕೆಡಿಸ್ಕೋಬೇಡಿ. K S R T C driver post ತಗೊಳ್ಳೋಣ. ನಿಮ್ಗೊಂದು ದುರಂತ ಗೊತ್ತಾ, ಒಂದು ದುರಂತ, ನಾನು ಕೂಡ ಡ್ರೈವರ್ಗೆ ಹಾಕಿದ್ದೀನಿ, ಅದು ಗೊತ್ತಾ ನಿಮಗೆ? ನಾನು ಡಿ ಕಮ್ಸಿಗೂ ಹಾಕಿದ್ದೀನಿ, ಡ್ರೈವರ್ಗೂ ಹಾಕಿದ್ದೀನಿ, ಗೊತ್ತಾಯ್ತಾ? ಸುಮ್ಮನೆ ನಾವು ಎರಡಕ್ಕೂ ಓಡಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಈಗ ನಾವು ಸರ್ ಐನೂರ ನಲ್ವತ್ತೈದು ಪೋಸ್ಟು ಸರ್ ಕೈ ಬಿಟ್ಟಿದ್ದೀರಾ, ಅದಕ್ಕೆ ಅಪ್ರೂವಲ್ ಸಿಕ್ಕಿಲ್ಲ ಅಂತ, ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಸಿಕ್ಕಿಲ್ಲ ಅಂತ ಬರೀ ಎರಡು ಸಾವಿರ ಮಾತ್ರ ತಗೊಂಡಿದ್ರು, ಐನೂರ ನಲ್ವತ್ತೈದು ಪೋಸ್ಟ್ ಕೈ ಬಿಟ್ಟಿದ್ರು. ದಯವಿಟ್ಟು ಅಭ್ಯರ್ಥಿಗಳಿಗೆಲ್ಲ ಏಜ್ ಆಗ್ತಾ ಇದೆ, ಎಲ್ರಿಗೂ ನಲ್ವತ್ತು ವರ್ಷ ಕ್ರಾಸ್ ಆಗಿಬಿಟ್ಟಿದೆ, ಇನ್ನು ಚಾನ್ಸಸ್ ಇಲ್ಲ. ದಯವಿಟ್ಟು ಇದನ್ನು ಅಪ್ರೂವಲ್ ಮಾಡಿಸ್ಕೊಟ್ಟು ಪುಣ್ಯ ಕಟ್ಕೊಳ್ಳಿ, ದಾರಿ ದೀಪ ಮಾಡಿಕೊಡಿ ಅಂತ ದಯವಿಟ್ಟು ಅವ್ರ ಕಾಲಿಗೆ ಬಿದ್ದಿ ಬೇಕಾದ್ರೆ ಕೇಳ್ಬಿಡೋಣ. ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ. ದ ಆಮೇಲೆ ಸಾವಿರದ ಇನ್ನೂರು ಪೋಸ್ಟ್ ತಗೋತಾರೆ, ಅದನ್ನು ಅದರದ್ದೇ ಅಂತ ಸಪ್ರೇಟಾಗಿ ಹೋರಾಟ ಮಾಡೋಣ. ಜ ದಯವಿಟ್ಟು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರು ಯೂಟ್ಯೂಬ್ ಮಾಡಿ ಗುಂಪುಗಳು ಕೊಟ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ರು ದಯವಿಟ್ಟು ಐನೂರ ನಲ್ವತ್ತೈದ್ರ ಜೊತೆಗೆ ಸಾವಿರದ ಇನ್ನೂರು ಪೋಸ್ಟ್ನ ತರಕ್ಕೆ ಹೋಗಬೇಡಿ ಪ್ಲೀಸ್, ಗೊತ್ತಾಯ್ತಾ? ಆ ಥರ ನೀವೇನಾದ್ರು ಹೋಗ ಓದಿದ್ದೆ ಆದರೆ ನಾವು ಕೂಡ ಸಪೋರ್ಟ್ ಮಾಡಲ್ಲ, ನಾವು ಕೂಡ ಸಪೋರ್ಟ್ ಮಾಡಲ್ಲ ಸ್ನೇಹಿತರೆ, ತಿಳ್ಕೊಳ್ಳಿ. ಇದ್ರ ಜೊತೆಗೆ ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಬರೀ ಡಿ ಯಾರ್ಯಾರು ಹಾಕಿದ್ರೆ ನಾವು ಕೂಡ ಸಪೋರ್ಟ್ ಮಾಡೇ ಮಾಡ್ತೀವಿ, ಗೊತ್ತಾಯ್ತಾ? ಒಳ್ಳೇದಾಗಲಿ. ವಾಟ್ಸಪ್ ಗ್ರೂಪಲ್ಲಿ ಸ್ನೇಹಿತರೆ, ವಾಟ್ಸಪ್ ಲಿಂಕ್ ಗ್ರೂಪ್ ಲಿಂಕ್ ಹಾಕಿರ್ತೀನಿ ಹೋರಾಟದ್ದು. ಯಾರ್ಯಾರು ಕೆ ಎಸ್ ಆರ್ ಟಿ ಸಿಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀರಾ ಎಲ್ಲರೂ ಕೂಡ ಜಾಯ್ನ್ ಆಗ್ಬೋದು, ಡಿಸ್ಕಸ್ ಮಾಡ್ಬೋದು. ಏಕೆ ಅಂತ ಹೇಳಿದ್ರೆ ಎಲ್ಲ ಸಚಿವರಿಗೂ, ಕರ್ನಾಟಕದ ಸಚಿವರಿಗೇನೋ ಮನವಿ ಕೊಡೋ ಕೊಡ್ತಿರೋದ್ರಿಂದ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಡಿಸ್ಕಸ್ ಮಾಡೋದ್ರಿಂದ. ಪ್ರತಿಯೊಬ್ಬರಿಗೂ ಏನೋ ಮೀಟ್ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದಾಗೇ ಆಗುತ್ತೆ. ಅವತ್ತು ಶುಕ್ರವಾರ ಒಳ್ಳೇದಾಗುತ್ತೆ ಅಂತ ಹೇಳಿದೆ, ಒಳ್ಳೇದಾಯಿತು. ಹಂಗೇನೆ ಮುಂದೊಂದು ದಿನ ಕೆ ಎಸ್ ಆರ್ ಟಿ ಸಿ ಒಳ್ಳೇದಾಗುತ್ತೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಎಲ್ಲರಿದ್ದು ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C, ಜೈ N W R T C. ನಮಸ್ಕಾರ.